ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ 21. ಮೈಸೂರಿನ ದಸರಾ ವಸ್ತು ಪ್ರದರ್ಶನ ಪ್ರಾಧಿಕಾರದ ಆವರಣದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಹಿಂದುಳಿದ ವರ್ಗಗಳ ಮೋರ್ಚಾದ ವತಿಯಿಂದ ಮೈಸೂರು, ಕೊಡಗು ಮತ್ತು ಚಾಮರಾಜನಗರ ಲೋಕಸಭಾ ಕ್ಷೇತ್ರಗಳ ಅಭ್ಯರ್ಥಿಗಳನ್ನು ಬೆಂಬಲಿಸಿ ಜಿಲ್ಲಾ ವಿಶ್ವಕರ್ಮ ಸಮಾಜ ಮತ್ತು ಕಾಯಕ ಸಮಾಜಗಳ ಸಮಾವೇಶ ಕಾರ್ಯಕ್ರಮ ನಡೆಯಿತು. ವಿಶ್ವಕರ್ಮ ಸಮಾಜ ಮತ್ತು ಕಾಯಕ ಸಮಾಜಗಳ ಅಭಿವೃದ್ಧಿಗೆ ರಾಜ ಮನೆತನದವರ ಕೊಡುಗೆ ಅಪಾರ. ಆಗಿನ ಕಾಲದಲ್ಲಿ ರಾಜರು ಹಿಂದುಳಿದ ಅಲ್ಪಸಂಖ್ಯಾತರಿಗೆ ಅನೇಕ ಯೋಜನೆಗಳನ್ನು ರೂಪಿಸಿ ಅದನ್ನು ಕಾರ್ಯಗತಗೊಳಿಸಿದ್ದಾರೆ. ಈಗ ದೇಶದ ಅಭಿವೃದ್ಧಿಗೆ ಹಾಗೂ ಸಮಸ್ತ ಮೈಸೂರಿನ ಅಭಿವೃದ್ಧಿಗೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಮೈಸೂರಿನ ರಾಜವಂಶಸ್ಥರಾದ ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ರವರು ಸ್ಪರ್ಧಿಸುತ್ತಿದ್ದು, ಅವರಿಗೆ ವಿಶ್ವಕರ್ಮ ಸಮಾಜ ಮತ್ತು ಕಾಯಕ ಸಮಾಜದವರು ಬೆಂಬಲಿಸಿ ಮತ ನೀಡಬೇಕೆಂದು ಸಮಾವೇಶದಲ್ಲಿ ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷರಾದ BY Vijendra, Mysuru Kodagu Lok Sabha ಕ್ಷೇತ್ರದ ಅಭ್ಯರ್ಥಿ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ನರೇಂದ್ರ ಬಾಬು, ಹಿಂದುಳಿದ ವರ್ಗಗಳ ಮೋರ್ಚಾದ ಅಧ್ಯಕ್ಷರಾದ ರಘು ಆರ್ ಕೌಟಿಲ್ಯ, ಮಾಜಿ ಸಚಿವ CH Vijayashankar, ಶಾಸಕರಾದ TS Srivatsa, ಬಿಜೆಪಿಯ ನಗರಾಧ್ಯಕ್ಷರಾದ L Nagendra, Mysuru ಜಿಲ್ಲಾ ಚಿನ್ನ ಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಟಿ ಸುರೇಶ್ ಗೋಲ್ಡ್, ಬಿಜೆಪಿಯ ಮೈಸೂರು ನಗರ ಹಿಂದುಳಿದ ವರ್ಗದ ಉಪಾಧ್ಯಕ್ಷರಾದ AM Nagaraju, BJP ಮುಖಂಡರಾದ S Jayaprakash Gowda JP, ಮೃಗಾಲಯ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರುಗಳಾದ LR Mahadevaswamy, Shivakumar ರವರು ಸೇರಿದಂತೆ ಬಿಜೆಪಿ ಕಾರ್ಯಕರ್ತರು, ವಿಶ್ವಕರ್ಮ ಸಮಾಜದವರು, ಕಾಯಕ ಸಮಾಜದವರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾವೇಶದಲ್ಲಿ ಪಾಲ್ಗೊಂಡಿದ್ದರು.
ನಾನು ಮೈಸೂರಿನ ಹಾಗೂ ಕೊಡಗು ಕ್ಷೇತ್ರದ ಲೋಕಸಭಾ ಅಭ್ಯರ್ಥಿಯಾಗಿದ್ದೀನಿ. BJP ಹಾಗೂ JDSನ ಮೈತ್ರಿ ಅಭ್ಯರ್ಥಿ. ಪ್ರಧಾನಮಂತ್ರಿ ಅವರು 10 ವರ್ಷದಲ್ಲಿ ಬಹಳಷ್ಟು ಕೆಲಸವನ್ನು ಮಾಡಿದ ಎಲ್ಲ ನಿಮಗೆ ಗೊತ್ತಿದೆ. ಅದರಲ್ಲೂ ಕೂಡ ಅತಿ ಹಿಂದುಳಿದ ಕಾಯಕ ಸಮುದಾಯಗಳಿಗೆ ಏಳಿಗೆಗಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಅನೇಕ ಯೋಜನೆಗಳನ್ನು ಕೊಟ್ಟಿದ್ದಾರೆ. ಸ್ವಾವಲಂಬ ಭಾರತ ಕಟ್ಟುವಲ್ಲಿ ಹಿಂದುಳಿದ ಕಾಯಕ ಸಮುದಾಯಗಳ ಕೊಡುಗೆ ಮಹತ್ವವಾಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು ವಿಷಯ. ನಮ್ಮ ದೇಶೀಯ ಉತ್ಪನ್ನಗಳನ್ನು ಉತ್ಪಾದಿಸಲು ಹಿಂದುಳಿದ ಕಾಯಕ ಸಮುದಾಯಗಳ ಕೊಡುಗೆ ಅಪಾರವಾಗಿದೆ. ಈ ದೇಶ ಕಟ್ಟುವಲ್ಲಿ ಕಾಯಕ ಸಮುದಾಯಗಳ ಪಾತ್ರ ಬಹು ದೊಡ್ಡದು ಅಂತ ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ದೇಶದ ಸುರಕ್ಷತೆಗಾಗಿ, ದೇಶದ ಅಭಿವೃದ್ಧಿಗಾಗಿ, ಪಾರಂಪರ್ಯ ಸಂರಕ್ಷಣೆಗಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರ ಮತ್ತೆ ಪ್ರಧಾನಿ ಆಗಲೇಬೇಕು ಅಂತ ನಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ಅವರ ಬೆಂಬಲಕ್ಕಾಗಿ ನಾವೆಲ್ಲರೂ ನಿಂತ್ಕೋಬೇಕಾಗಿರೋದು ನಿಮ್ಮಲ್ಲಿ ಮನವಿ ಮಾಡ್ತಾ, ಈ ಕಾರಣಕ್ಕಾಗಿ ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ಅಭಿಮಾನದಿಂದ ಮೈಸೂರು ಕೊಡಗು ಕ್ಷೇತ್ರದ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿದ್ದೇನೆ. ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀ ಯಡಿಯೂರಪ್ಪನವರು ಮತ್ತು ನಮ್ಮ ಮಾಜಿ ಪ್ರಧಾನಿಯವರಾದ ದೇವೇಗೌಡರವರ ಬೆಂಬಲವನ್ನು ನನಗೆ ಹೆಚ್ಚು ಶಕ್ತಿ ತಂದಿದೆ. ರಾಜ್ಯಾಧ್ಯಕ್ಷರಾದ ಶ್ರೀ ವಿಜಯೇಂದ್ರ ಅವರ ಬೆಂಬಲವನ್ನು ಕೂಡ ನನಗೆ ಉತ್ಸಾಹವನ್ನು ತುಂಬಿದೆ.
ಕಾಯಕ ಸಮುದಾಯಗಳಾದ ವಿಶ್ವಕರ್ಮ, ನೇಕಾರ, ಗಾಣಿಗ, ಮಾಡಿವಾಲ, ಕುಂಬಾರ, ಸವಿತಾ ಸಮಾಜ, ಬಹುಸಾರ್ ಹಾಗೂ ಈ ಥರ ಎಲ್ಲ ಶ್ರಮಿಕ ಸಮಾಜಗಳ ಬಗ್ಗೆ ನನಗೆ ಮೊದಲಿಂದಲೂ ಬಹಳಷ್ಟು ಗೌರವವಿದೆ. ನಮ್ಮ ಅರಮನೆಯಲ್ಲಂತೂ ಇನ್ನೂ ಹೆಚ್ಚಾಗಿ ಗೌರವ ಇದೆ. ನಿಮಗೆ ಗೊತ್ತಿದೆ, ಒಂದು ಪ್ರಾಚೀನ ಕಾಲದಿಂದ ಒಂದು ಸಂಬಂಧ ಇದೆ. ಅರಮನೆ ಒಂದು ಬೆಂಕಿಯ ಸಮಯದಲ್ಲೂ ಕೂಡ ನಮ್ಮ ಅನೇಕ ಸಮುದಾಯಗಳು ಅರಮನೆ ಸುತ್ತ ಇದ್ರೂ ಕೂಡ ಬಂದು ನಮಗೆ ಬಹಳಷ್ಟು ಸಹಾಯ ಮಾಡಿದ್ದಾರೆ. ಆ ಕಾಲದಿಂದಲೂ ಒಂದು ಅವಿನಾಭಾವ ಸಂಬಂಧ ಇದೆ. ನೀವು ಹೆಚ್ಚು ಎಲ್ಲ ಗೊತ್ತಿದೆ, ತಡ ಆಗೋದ್ರಿಂದ ನಮ್ಗಾಗ್ಲೇ ಹೇಳ್ತಾ ಇದ್ರು, ತಾವೆಲ್ಲರೂ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರಿ. ಇವತ್ತು ಇಷ್ಟು ಲೇಟ್ ಆಗಿದ್ರು ಸಹ ಇಷ್ಟೊಂದು ಜನ ಇದ್ದೀರಾ, ಅದಕ್ಕಾಗಿ ನಿಮ್ಮೆಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಹೇಳ್ತಾ, ನಮ್ಮ ವಂಶ ಹಿಂದಿನಿಂದಲೂ ಪ್ರಜಾ ಸೇವೆಗೆ ಆದ್ಯತೆ ನೀಡಿದೆ. ಗುರು ಬಸವಣ್ಣನ ಪ್ರೇರಣೆ ಪಡೆದು ಸರ್ವ ಸಮಾಜಗಳಿಗೂ ಸಮಾನತೆ ನೀಡಲು ನಮ್ಮ ವಂಶದ ಹಿರಿಯರು ಪ್ರಾಮಾಣಿಕವಾಗಿ ಶ್ರಮಿಸುತ್ತಾರೆ. ಅದರಲ್ಲೂ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಕಾಲದಲ್ಲಿ ಸಾಮಾಜಿಕ ಕ್ರಾಂತಿಯಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ರಚನೆಗೂ ಮುನ್ನವೇ ನಮ್ಮ ಸಂಸ್ಥಾನದಲ್ಲಿ ದಲಿತರು ಸೇರಿದಂತೆ ಈ ತರ ಹಿಂದುಳಿದ ಎಲ್ಲ ಸಮುದಾಯಗಳಿಗೂ ಸರ್ಕಾರಿ ನೌಕರಿಯನ್ನು ಮೀಸಲಾತಿ ನೀಡಲಾಯಿತು. ಇದನ್ನು ನಮ್ಮ ಜನ ಇಂದಿಗೂ ಮರೆತಿಲ್ಲ. ಇವತ್ತಿಗೂ ಸಾಕ್ಷಿಯಾಗಿ mysuru ನಗರದ ಅರಮನೆಯ ಸುತ್ತ ಸುಂದರ ನಗರವನ್ನು ಎಲ್ಲ ಸಮುದಾಯಗಳಿಗೂ ಒಂದು ಕುಟುಂಬವಂತೆ ವಾಸಿಸುವಂತೆ ನಿರ್ಮಿಸಲಾಗಿದೆ. ಇದಕ್ಕೆ ಸಾಕ್ಷಿಯಾಗಿ ವ್ಯವಸ್ಥಿತವಾಗಿ ಕಟ್ಟಿದ ಗಾಂಧಿನಗರ, ಅಶೋಕಪುರಂ, ಕುಂಬಾರಗೇರಿ, ಗೋಲ್ಗೇರಿ, ಮಾಡಿವಾಲ್ಗೇರಿ, ಒಕ್ಕಲಿಗರಗೇರಿ, ಕುರುಬಗೇರಿ, ಕುಂಬಾರಗೇರಿ ಹೀಗೆ ಅನೇಕ ಸಮುದಾಯಗಳು ವಾಸಿಸಲು ಕೇರಿಗಳನ್ನು ನಿರ್ಮಿಸಲಾಗಿದೆ. ತಿಲಕನಗರದಲ್ಲಿ ನಮ್ಮ ಗಾಣಿಗ ಸಮುದಾಯ ಹಾಗೂ ಇತರ ಹಿಂದುಳಿದ ಸಮುದಾಯಗಳು ವಾಸಿಸುತ್ತಾರೆ. ಬಂಬು ಬಜಾರ್ನಲ್ಲಿ ನಮ್ಮ ಮೇದರ ಸಮುದಾಯಗಳು ಇಂದಿಗೂ ವಾಸಿಸುತ್ತಾರೆ. ಮಂಡಿ ಮೊಹಲದಲ್ಲಿ ಕಾಲಮ್ಮಗುಡಿ ರಸ್ತೆಯಲ್ಲಿ ನಮ್ಮ ವಿಶ್ವಕರ್ಮ ಹಾಗೂ ನೇಕಾರ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿ ವಾಸಿಸುತ್ತಾರೆ. ನಮ್ಮ ವಂಶಜರು ಎಲ್ಲ ಸಮುದಾಯಗಳನ್ನು ಸಮಾನವಾಗಿ ಕಂಡು ಎಲ್ಲರನ್ನೂ ಸಮಾಜ ಕಟ್ಟುವಲ್ಲಿ ಭಾಗಿಯಾಗಬೇಕೆಂದು ಅಪೇಕ್ಷಿಸುತ್ತಾರೆ. ನಾನು ಸಹ ಅದೇ ಹಾದಿಯಲ್ಲಿ ನಡೆದು ನಮ್ಮ ಸಮಸ್ಯೆಗಳನ್ನು ಪ್ರಾಮಾಣಿಕವಾಗಿ ಸ್ಪಂದಿಸುತ್ತೇನೆ. ಭವಿಷ್ಯತಿಯಲ್ಲಿ ನಾನು ನಿಮ್ಮಲ್ಲಿ ಒಬ್ಬನಾಗಿ ಇರಲು ಬಯಸುತ್ತೇನೆ. ರಾಜಮನೆತನದ ಗೌರವ, ಅದರ ಪಾರಂಪರೆ ಎಲ್ಲ ಅರಮನೆಗೆ ಸೀಮಿತ. ನಾನು ಹೊರಗಡೆ ಬಂದುವಾಗ ಮೋದಿ ಅವರ ಆಶಯಗಳನ್ನು ಈಡೇರಿಸಲು, ನಮ್ಮ ಹಿರಿಯರ ಪಾರಂಪರೆ ಉಳಿಸಲು, ಎಲ್ಲ ಸಮಾಜಗಳು ಒಳಿತಿಗಾಗಿ ಹಾಗೂ mysuru ಕೊಡಗು ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಿಮ್ಮಲ್ಲಿ ಒಬ್ಬನಾಗಿ ಶ್ರಮಿಸುತ್ತೇನೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿ ಬಯಸುತ್ತೇನೆ. ಇಷ್ಟೊಂದು ಈಗಾಗಲೇ ಹೇಳಿದ್ದೀನಿ, ಇಷ್ಟೊಂದು ಜನ ಇಲ್ಲಿ ಬಂದು ಕಾರ್ಯಕ್ರಮವನ್ನು ಎಲ್ಲರೂ ನೀವು ಯಶಸ್ವಿ ಮಾಡಿದಿರ, ಅದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಹೇಳ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.
ನೇರವಾಗಿ ಸವಲತ್ತುಗಳು ತಲುಪಬೇಕು ಅಂತೇಳಿ ನರೇಂದ್ರ ಮೋದಿಜಿಯವರು ಯೋಜನೆಯನ್ನು ಕೊಟ್ಟಿದ್ದಾರೆ. ರಘು ಕೌಟಿಲ್ಯ ಅವರು ಮಾತನಾಡ್ತಾ ಇದ್ರು, ಇದು ವಿಶ್ವಕರ್ಮ ಯೋಜನೆ ಬಂಧುಗಳೇ, ನನಗೆ ಹೆಮ್ಮೆ ಅನಿಸ್ತದೆ. ಈ ದೇಶದಲ್ಲಿ ರಾಜ್ಯದಲ್ಲಿರ್ತಕ್ಕಂಥ 18ಕ್ಕೂ ಹೆಚ್ಚು ಇವತ್ತು ಕಾಯಕ ಸಮುದಾಯಗಳು ಏನಿದ್ದಾವೆ, ಆ ಸಮುದಾಯದ ಮಕ್ಕಳುಗಳಿಗೆ ಒಂದು ಅನುಕೂಲ ಆಗಬೇಕು ಅಂತೇಳಿ ಆರ್ಥಿಕ ಸಹಾಯವನ್ನು ಕೊಟ್ಟು ತಮ್ಮ ಕುಲ ಕಸುಬುಗಳಿಂದ ಉಳಿಬೇಕು, ಕುಲ ಕಸುಬುಗಳು ಕೂಡ ಮುಂದಿನ ಪೀಳಿಗೆಗೆ ಅದು ವರ್ಗಾವಣೆ ಆಗಬೇಕು. ಅದರ ಮೂಲಕ ಇವತ್ತು ಭಾರತ, ನರೇಂದ್ರ ಮೋದಿಜಿಯವರ ಸಂಕಲ್ಪ ಭಾರತ 2047ನೇ ಇಸ್ವಿಗೆ ಅಭಿವೃದ್ಧಿ ಹೊಂದಿರತಕ್ಕಂಥ ದೇಶ ಆಗಿ ಪರಿವರ್ತನೆ ಆಗಬೇಕು ಅಂತ ಹೇಳಿದ್ರೆ ಈ ದೇಶದ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಸವಲತ್ತುಗಳು ತಲುಪಬೇಕು, ಅವರಿಗೂ ಕೂಡ ಅಭಿವೃದ್ಧಿ ಆಗಬೇಕು. ಈ ದೇಶದಲ್ಲಿರ್ತಕ್ಕಂಥ ಬಡವರಿಗೆ ಮನೆಗಳು ಕಟ್ಕೊಡ್ಬೇಕು. ಕೇಂದ್ರ ಸರ್ಕಾರ, BJP ಸರ್ಕಾರ ಬಂದ್ಮೇಲೆ ಈ ದೇಶದಲ್ಲಿ 3 ಕೋಟಿ ಮನೆಗಳನ್ನು ಬಡವರಿಗೆ ಕಟ್ಕೊಡ್ತಕ್ಕಂಥ ಕೆಲಸ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಆಗಿರ್ತಕ್ಕಂಥದ್ದು. ಮುಂದಿನ 5 ವರ್ಷದಲ್ಲಿ ಇವತ್ತು 5 ಕೋಟಿ ಮನೆಗಳನ್ನ ಕಟ್ಕೊಡ್ಬೇಕು ಅಂತ ಹೇಳಿ ಮೊನ್ನೆ ನರೇಂದ್ರ ಮೋದಿಜಿಯವರು ನಮ್ಮ ಮ್ಯಾನಿಫೆಸ್ಟೋನ ಬಿಡುಗಡೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಸಂಕಲ್ಪ ಪತ್ರವನ್ನು ಬಿಡುಗಡೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರು ಹೇಳಿರ್ತಕ್ಕಂಥದ್ದು. ಇವತ್ತು ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆದ್ಮೇಲೆ ಪ್ರತಿಯೊಬ್ಬ ಭಾರತೀಯರು ಕೂಡ ಸ್ವಾಭಿಮಾನದಿಂದ ತಲೆ ಎತ್ಕೊಂಡು ಓಡಾಡ್ತಕ್ಕಂಥದ್ದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾವ ಭಾರತದ ಪ್ರಧಾನಮಂತ್ರಿ ಹಿಂದೆ ನರೇಂದ್ರ ಮೋದಿಜಿಯವರ ಪ್ರಧಾನಮಂತ್ರಿ ಆಗುವ ಮುನ್ನ ಹೊರದೇಶಕ್ಕೆ ಹೋದ್ರೆ ಭಿಕ್ಷಾಪಾತ್ರೆ ಹಿಡ್ಕೊಂಡು ಹೋಗ್ತಾ ಇದ್ರು. ಆದ್ರೆ ನಮ್ಮ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆದ್ಮೇಲೆ ಇವತ್ತು ಯಾವುದೇ ದೇಶಕ್ಕೆ ಹೋದ್ರೂ ಸಹ ನಮ್ಮ ದೇಶದ ಪ್ರಧಾನಮಂತ್ರಿಗೆ ಇವತ್ತು ಗೌರವದಿಂದ ಕಾಣ್ತಾ ಇದ್ದಾರೆ ಆ ದೇಶದ ಪ್ರಧಾನಮಂತ್ರಿಗಳು, ಅಧ್ಯಕ್ಷರು ಸಹ. ಇವತ್ತು ಭಾರತವನ್ನು ಮುನ್ನಡೆಸ್ತಕ್ಕಂಥದ್ದಷ್ಟೇ ಅಲ್ಲ, ಭಾರತವನ್ನ ಜಗತ್ತಿನಲ್ಲಿ ಒಂದು ವಿಶ್ವ ಶಕ್ತಿಯಾಗಿ ಇವತ್ತು ಭಾರತ ಹೊರಹೊಮ್ಮಬೇಕು ಅಂತ ಹೇಳಿ ಇವತ್ತು ನರೇಂದ್ರ ಮೋದಿಜಿಯವರು ಇವತ್ತು ಎಲ್ಲಾ ಕ್ಷೇತ್ರಕ್ಕೂ ಕೂಡ ಒತ್ತಡ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹಿಂದುಳಿದ ವರ್ಗ, ಕಾಯಕ ವರ್ಗ ಇವೆಲ್ಲದರ ಬಗ್ಗೆ ಈ ದೇಶದ ಜನಸಂಖ್ಯೆಯಲ್ಲಿ ಸುಮಾರು 55ಕ್ಕೂ ಹೆಚ್ಚು ಇರ್ತಕ್ಕಂಥ ಈ ಸಮಾಜವನ್ನ ಬಹಳ ಮುಖ್ಯವಾಗಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾದ ನಂತರ ಈ ದೇಶದಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಸಾಂವಿಧಾನಿಕ ಮಾನ್ಯತೆಯನ್ನ ಹಿಂದುಳಿದ ವರ್ಗದ ಆಯೋಗಕ್ಕೆ ಕೊಟ್ಟಿರ್ತಕ್ಕಂಥದ್ದು ನರೇಂದ್ರ ಮೋದಿರವರು. ಬಹುಶಃ 28 ಸಂಸದನ ಇವತ್ತು ಕ್ಯಾಬಿನೆಟ್ ನಲ್ಲಿ, ಇವತ್ತು ಕೇಂದ್ರ ಸರ್ಕಾರದಲ್ಲಿ ಸಚಿವ ಸಂಪುಟದಲ್ಲಿ 28 ಜನ ಹಿಂದುಳಿದ ಸಮಾಜಕ್ಕೆ ಇವತ್ತು ಆದ್ಯತೆಯನ್ನ ಮಾನ್ಯತೆಯನ್ನ ಕೊಟ್ಟು ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು ನರೇಂದ್ರ ಮೋದಿಯವರು.
ಎಲ್ಲವೂ ಕೂಡ ನಮ್ಮ ಸಮಾಜಗಳ ಯಾವ ಕುಲಕಸಬನ್ನು ಮಾಡಿಕೊಂಡು ಇವತ್ತು ಈ ಸಮಾಜಗಳು ಇತ್ತ ಭೂಮಿಯೂ ಇಲ್ಲದೆ, ಉದ್ಯೋಗವೂ ಇಲ್ಲದೆ, ಮೀಸಲಾತಿ ಇಲ್ಲದೆ ಅತಂತ್ರ ಸ್ಥಿತಿಯಿಂದ ಬದುಕು ಮಾಡುತ್ತಿದ್ದ ಕಾಯಕ ಸಮುದಾಯಗಳನ್ನ, ಗಾಣಿಗರನ್ನ, ಮಡಿವಾಳರನ್ನ, ವಿಶ್ವಕರ್ಮರನ್ನ ಮೇಲೆತ್ತುವಂತ ಸಂಕಲ್ಪ ತೊಟ್ಟು ಇವತ್ತು ಮುನ್ನಡೆದಿರುವ ಈ ದೇಶದ ಒಬ್ಬ ದಿಟ್ಟ ಪ್ರಧಾನಿಯನ್ನು ಕಂಡಿದ್ದರೆ ಅದು ನರೇಂದ್ರ ಮೋದಿಯವರು ಮಾತ್ರ. ಯಾರು ಸಮಾಜ ಅಂತ ಹೇಳಿದರೆ ನಮ್ಮ ಯಡಿಯೂರಪ್ಪನವರ ಕಲ್ಪನೆಯಲ್ಲಿ ಬಸವ ತತ್ವವನ್ನು ಅನುಸರಿಸಿ ನಡೆಯುವುದು ನಿಜವಾದಂತ ಒಂದು ಸಮ ಸಮಾಜ ಅಂತ ಕಂಡವರು. ನಾನು ಸ್ವಲ್ಪ ಮಾತನಾಡ್ತೇನೆ, ಬಹಳ ಸುದೀರ್ಘವಾಗಿ ಮಾತನಾಡಬೇಕಂತಿದೆ, ನಮ್ಮ ರಾಜ್ಯಾಧ್ಯಕ್ಷರಿಗೆ ಸಮಯದ ಕೊರತೆ ಇರೋದ್ರಿಂದ. 12ನೇ ಶತಮಾನದಲ್ಲಿ ಕಾಯಕ ಮಾಡುತ್ತಿದ್ದಂತಹ ಸಮಾಜಗಳನ್ನ ಸಮಾಜ ಎಂದು ಕರೆದವರು ಅಣ್ಣ ಬಸವಣ್ಣನವರು. ಯಾರು ಬೆಳಗಾಗೆದ್ದು ಚಳಿಯನ್ನದೆ ಮಳೆಯನ್ನದೆ ಬಿಸಿಲನ್ನದೆ ಅನ್ನ ಬೆಳೆದುಕೊಳ್ಳುತ್ತಿದ್ದನಲ್ಲ ರೈತ, ಆ ರೈತನಿಲ್ಲದ ಸಮಾಜ ಅದು ಯಾವ ಸಮಾಜ? ಮಾನ ಮುಟ್ಟಲು ಮಾನ ಮುಚ್ಚಲು ಬಟ್ಟೆ ನೇಯ್ದುಕೊಡುತ್ತಿರುವ ನೇಕಾರನಿಲ್ಲದ ಸಮಾಜ ಅದು ಯಾವ ಸಮಾಜ? ದೇಹದಾಢ್ಯಕ್ಕೆ ಒಪ್ಪುವಂತ ಬಟ್ಟೆ ಹೊಲಿದುಕೊಡುತ್ತಿದ್ದ ಸಿಂಪಿಗ ಸಮಾಜ ಇಲ್ಲದಿದ್ದರೆ ಅದು ಯಾವ ಸಮಾಜ? ಎನ್ನ ಮನ ಮಡಿ ಮಾಡಿದಾತ ಮಡಿವಾಳ ಎಂದು ನಮ್ಮ ಮನವನ್ನು ನಮ್ಮ ಬಟ್ಟೆಯನ್ನು ಸ್ವಚ್ಛ ಮಾಡಿಕೊಡುತ್ತಿದ್ದ ಮಡಿವಾಳನಿಲ್ಲದಿದ್ದರೆ ಅದು ಯಾವ ಸಮಾಜ? ಬಿಸಿಲಿನಿಂದ ಗಾಳದಿಂದ ಎಣ್ಣೆ ತೆಗೆದು ಬೆವರನ್ನು ಸುರಿಸಿ ನಮ್ಮ ಮನೆಗಳ ದೀಪ ಹತ್ತಿಸುತ್ತಿದ್ದನಲ್ಲ ಗಾಣಿಗರ ಕಪ್ಪಣ್ಣ, ಅವನಿಲ್ಲದಿದ್ದರೆ ಅದು ಯಾವ ಸಮಾಜ? ನಮ್ಮ ರೈತರಿಗೆ ಬೇಕಾದಂತ ಬಡಿಗೆ, ನೇಕಾರಿಕೆಗೆ ಬೇಕಾದಂತ ಎಲ್ಲ ಪರಿಕರಗಳನ್ನು ಮಾಡಿಕೊಡುತ್ತಿದ್ದ ವಿಶ್ವಕರ್ಮ ಸಮಾಜ ಇಲ್ಲದಿದ್ದರೆ ಅದು ಯಾವ ಸಮಾಜ? ಮಡಿಕೆ ಕುಡಿಕೆಗಳನ್ನು ಮಾಡಿಕೊಡುತ್ತಿದ್ದ ಕುಂಬಾರನಿಲ್ಲದಿದ್ದರೆ ಅದು ಯಾವ ಸಮಾಜ? ನೀನೊಬ್ಬ ನಾಗರಿಕ ಎಂದು ತೋರಿಸಿಕೊಡಲು ಕೇಶಾಲಂಕಾರ ಮಾಡಿಕೊಡುತ್ತಿದ್ದ ಹಡಪದ ಅಪ್ಪಣ್ಣನ ಸವಿತಾ ಸಮಾಜ ಇಲ್ಲದಿದ್ದರೆ ಅದು ಯಾವ ಸಮಾಜ ರೀ? ಅದಕ್ಕಾಗಿಯೇ ಕಾಯಕವೇ ಕೈಲಾಸ ಎಂದರು 12ನೇ ಶತಮಾನದ ಅಣ್ಣ ಬಸವಣ್ಣನವರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.